ಇವತ್ತು ನಾನು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ತಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಇದು ಒಂದು ಕಾಮನ್ ಆಗಿ ಜನರು ನಮಗೆ ಕೇಳಿರುವಂಥದ್ದು. ಹೆಚ್ಚಾಗಿ ನಮಗೆ ಕ್ವೆಶನ್ಸ್ ಬರೋದು ಪಿಂಪಲ್ಸ್ಗಳಿಗೆ ತೋರಿಸಿ, ಪಿಂಪಲ್ ಮಾರ್ಕ್ಸ್ಗಳಿಗೆ ತೋರಿಸಿ ಅಂತ. ಪಿಂಪಲ್ಸ್ ಬಂದಿರುತ್ತೆ, ಬಟ್ ಅದು ಹೋದ್ಮೇಲೆ ಅದ್ರ ಕಲೆಗಳು ಹಾಗೆ ಉಳಿದಿರುತ್ತೆ. ಪಿಗ್ಮೆಂಟೇಷನ್ ಆಗಿರ್ಬೋದು, ಸ್ಕಾರ್ಸ್ ಆಗಿರ್ಬೋದು, ಸ್ಕಿನ್ ರಿಲೇಟೆಡ್ ಕ್ವೆಶನ್ಸ್ಗಳೇ ನಮಗೆ ಹೆಚ್ಚಾಗಿ ಬರುವಂಥದ್ದು. ಸೊ ಇವತ್ತು ನಾನು ಯಾಕೆ ಅದಕ್ಕೆ ರೆಮಿಡಿ ತೋರಿಸಬಾರ್ದು ಅಂತ ನಾನು ಒಂದು ಒಳ್ಳೆಯ ರೆಮಿಡಿಯನ್ನ ತಂದಿದ್ದೀನಿ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಯಾವುದೇ ರೀತಿಯ ಕಲೆಗಳನ್ನ ಮುಖದ ಮೇಲೆ ಹೋಗ್ಲಾಡ್ಸೋದಕ್ಕೆ ಮೊದಲು ನಾನು ಈ ಆಲೂಗಡ್ಡೆಯ ಜ್ಯೂಸನ್ನು ಒಂದು ಬೌಲ್ಗೆ ಹಾಕೊಳ್ತೀನಿ. ಸೊ ಇದಕ್ಕೆ ನಾವು ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಂತರ ನಿಂಬೆ ರಸನ ಆ್ಯಡ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ರೋಸ್ ವಾಟರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಮಿಕ್ಸ್ ಮಾಡೋಣ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾನು ಒಂದು ಲಿಕ್ವಿಡ್ ರೀತಿ ಮಾಡ್ಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದೆ, ನೀವು ಎರಡು ರೀತಿ ಮಾಡ್ಕೊಳ್ಬೋದು, ಒಂದು ಪೇಸ್ಟ್ ಅಥವಾ ಲಿಕ್ವಿಡ್ ರೀತಿ. ಪೇಸ್ಟ್ ಮಾಡಿಕೊಂಡ್ರೆ ನೀವು ಫೇಸ್ ಪ್ಯಾಕ್ ಥರ ಹಾಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ತೆಗಿಬೇಕಾಗುತ್ತೆ. ಈ ಥರ ಲಿಕ್ವಿಡ್ ಥರ ಮಾಡಿಕೊಂಡ್ರೆ ನೀವು ಸ್ವಲ್ಪ ನೀರು, ಸ್ವಲ್ಪ ನೀರು ಅಲ್ಲ, ಸ್ವಲ್ಪ ಜಾಸ್ತಿ ಗಟ್ಟಿನೂ ಅಲ್ಲ, ಒಂದು ದೋಸೆ ಹಿಟ್ಟು ಏನಂತ ಮಾಡ್ಕೊಳ್ತೀವಲ್ಲ ದೋಸೆ ಹಿಟ್ಟು, ಆ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡು ನೀವು ಐಸ್ ಕ್ಯೂಬ್ ಟ್ರೇಯಲ್ಲಿ ಹಾಕಿ ಸಣ್ಣ ಸಣ್ಣ ಐಸ್ ಕ್ಯೂಬ್ ಮಾಡಿಟ್ಕೊಳ್ಳೋದ್ರಿಂದ ನೀವು ದಿನನಿತ್ಯ ನೀವು ಫ್ರೀ ಇರೋ ಟೈಮಲ್ಲೆಲ್ಲಾನು ಐಸ್ ಕ್ಯೂಬ್ ತಗೊಂಡು ಐಸ್ ಕ್ಯೂಬ್ ಮಸಾಜನ್ನು ಮಾಡ್ಕೊಳ್ಬಹುದು. ಮಸಾಜ್ ಮಾಡ್ಕೊಳ್ಳೋದೇ ತುಂಬಾ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹೆಲ್ದಿ ಆದ ಸ್ಕಿನ್ ನಿಮ್ದಾಗಿಸ್ಕೊಳ್ಬಹುದು. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಮೇಯ್ನ್ ಆಗಿ ಪಿಂಪಲ್ ಮಾರ್ಕ್ಸ್ಗಳೇನಿದೆಯಲ್ಲ ಕಂಪ್ಲೀಟ್ ಆಗಿ ಹೋಗ್ಲಾಡ್ಸುತ್ತೆ, ಪಿಂಪಲ್ಸ್ ಇದ್ರೂ ಕೂಡ ಹೋಗ್ಲಾಡ್ಸುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದನ್ನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. Because side effects ಇರುವಂಥ ಯಾವುದೇ ಪದಾರ್ಥಗಳನ್ನು ನಾವು ಇದರಲ್ಲಿ ಯೂಸ್ ಮಾಡೇ ಇಲ್ಲ. ನಾರ್ಮಲ್ ಆಗಿ ನಾವು ಊಟದಲ್ಲಿ ಏನು ಬಳಸ್ತೀವಲ್ಲ ಅದೇ ಐಟಮ್ಸ್ಗಳನ್ನು ನಾವು ಬಳಸಿರೋದು. ನಾನು ಆಗಲೇ ಹೇಳಿದೆ, ನಮ್ಮಲ್ಲಿರುವಂಥ ಆಹಾರ ಆಹಾರವೂ ಹೌದು, ಔಷಧಿಯೂ ಹೌದು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಫೇಸ್ ಮೇಲೆ ಯಾವುದೇ ರೀತಿಯ ಕಲೆಗಳಾಗಿದ್ರು ಅದನ್ನ ಈಸಿಯಾಗಿ ಹೇಗೆ ಹೋಗ್ಲಾಡ್ಸೋದು ಅಂತ ನೋಡಿದ್ದೀರಾ.